ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ನಾವಿದೀವಿ two thousand twenty four Motosoul ನಲ್ಲಿ. ಅಂಡ್ ಆಕ್ಚುಲಿ ಇವತ್ತು ನಮ್ ಜೊತೆ ಇದೆ ಒಂದು ಹೊಸ ಬೈಕ್ ಅಂತ ಹೇಳ್ಬೋದು. ಹೊಸ bike in the sense launch ಆಗಿದ್ದಲ್ಲ, ಬಟ್ ಈ ರೀತಿ ಮಾಡಿಫೈ ಮಾಡಿರುವಂತಹ ಹೊಸ ronin ನಮ್ ಜೊತೆ ಇದೆ. ಈ ಒಂದು ಬೈಕ್ ನ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಆಕ್ಚುಲಿ ಈ ಒಂದು ಬೈಕ್ ಏನಿದೆ, ಒಂದು ಎರಡು ಮೂರು, ಈ ಮೂರು ಬೈಕ್ ನ ಕೂಡ ಮಾಡಿಫೈ ಮಾಡಿರುವಂತದ್ದು ಟಿ ವಿ ಎಸ್ ronin ಅನ್ನೋಂಥ ಬೈಕ್ ಇಂದ. ಟಿ ವಿ ಎಸ್ ronin ನ ಒಂದ್ ಎರಡು ವರ್ಷ, ಎರಡು ಎರಡೂವರೆ ವರ್ಷಗಳ ಹಿಂದೆ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ರು ಟಿ ವಿ ಎಸ್ ಅವರು. ಅಂಡ್ ಅವಾಗಿಂದ ಟೂ ಟ್ವೆಂಟಿ ಸಿ ಸಿ ಆ ಒಂದು ಇಂಜಿನ್ ಅಲ್ಲಿ, ಆ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಸದ್ ಮಾಡ್ತಿರುವಂತ ಬೈಕು. ಆದಷ್ಟು ತುಂಬಾ ಬೈಕ್ ನಾವು ನೋಡಿದೀವಿ, ಬ್ಯಾಂಗ್ಳೂರಲ್ಲಿ ಆಗಿರ್ಬೋದು ಅಥವಾ ಹೈವೇಗಳಲ್ಲಿ ನಾವು ತುಂಬಾ ಬೈಕ್ ನ ನೋಡಿದೀವಿ. ಅಂಡ್ ಈಗ ನಮ್ ಜೊತೆ ಇದೆ ಈ ಒಂದು ಹೊಸದಾಗಿ ಮಾಡಿಫೈ ಮಾಡಿರುವಂತಹ ಬೈಕ್. ಸೊ ನಿಮ್ಗೆ ಇಲ್ಲಿ ನೋಡ್ಬೋದು ಟಿ ವಿ ಎಸ್ motosoul ಅಂತ ಇಲ್ಲಿ ಹಾಕಿದ್ದಾರೆ. ಸೊ ಟಿ ವಿ ಎಸ್ motosoul ಇದನ್ನ ಅನ್ವೀಲ್ ಮಾಡಿದ್ದಾರೆ. ಸೊ ಈ ಒಂದು ಬೈಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರ ಒಂದು ಕಲರ್ ಸ್ಕೀಮ್ ತುಂಬಾನೇ ಹೈಲೈಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ ಒಂದು ಕೇಸರಿ ಮತ್ತೆ ವೈಟ್ ಅಂಡ್ ಬ್ಲೂ ಸೀಟ್ ಏನಿದೆ ತುಂಬಾನೇ ಒಂಥರ ಅಪೀಲ್ ಮಾಡುವಂತ ಕಲರ್ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಫ್ರಂಟ್ ಅಲ್ಲಿ ಇಟ್ಟಿರುವಂತಹ ಈ ಒಂದು ವಿಂಡ್ ಸ್ಕ್ರೀನ್ ಆಗಿರ್ಬೋದು, ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಇಟ್ಟಿರುವಂತಹ ಈ ಒಂದು ಬ್ರೇಕ್ ಫ್ಲೂಯಿಡ್ ಆಗಿರ್ಬೋದು, ಅಂಡ್ ಇದೆಲ್ಲಾನು ಕೂಡ ತುಂಬಾನೇ ಒಳ್ಳೆ ಒಂದು ಅಪೀಲಿಂಗ್ ಲುಕ್ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಇನ್ನೊಂದು ವಿಷಯ ಏನಂದ್ರೆ ನಮಗೆ ಮೇಲಿರುವಂತಹ ಒಂದಷ್ಟು ಕಲರ್ನ ಬಿಟ್ಟು ಅದಕ್ಕಿಂತ ಕೆಳಗಡೆ, ಸೊ ಸೆಕೆಂಡ್ ಹಾಫ್ ಅಂತ ಏನ್ ಹೇಳ್ತೀವಿ, ಆ ಒಂದು ಬೈಕ್ ಕಂಪ್ಲೀಟ್ ಆಗಿ ಮ್ಯಾಟ್ ಬ್ಲಾಕ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಆ ಒಂದು ಕಲರ್ ನಮಗೆ ಕಾಣಿಸ್ತಿದೆ ಅಂತ. ಸೊ ಫ್ರಂಟ್ ಅಲ್ಲಿ ನಾವು ನೋಡುವಾಗ ನಿಮಗೆ ಇಲ್ಲಿ ಒಂದು ಇಂಟು ಮಾರ್ಕ್ ನಲ್ಲಿರುವಂತಹ ಒಂದು ಹೆಡ್ ಶೇಪ್ ನ ಹೆಡ್ ಲ್ಯಾಂಪ್ ಮೇಲ್ಗಡೆ ಒಂದು ಇಂಟು ಮಾರ್ಕ್ ನ ಕೊಟ್ಟಿದ್ದಾರೆ. ಅಂಡ್ ನಮಗೆ ಗೋಲ್ಡನ್ ಕಲರ್ ನ ಯು ಎಸ್ ಬಿ ಫೋಕ್ ಆಗಿರ್ಬೋದು, ಅಂಡ್ ನಮಗೆ ಇಲ್ಲೊಂದು ಬ್ಲಾಕ್ ಕಲರ್ ನ ಫೆಂಡರ್, ಫ್ರಂಟ್ ಅಲ್ಲಿ ನಮಗೆ ಡಿಸ್ಕ್, ರಿಯರ್ ಅಲ್ಲಿ ಡಿಸ್ಕ್. ಸೊ ಫ್ರಂಟ್ ಇಂದ ನೋಡುವಾಗ ತುಂಬಾನೇ ಒಳ್ಳೆ ಲುಕ್ ಕೊಡುವಂತದ್ದು ಬೈಕ್. ಆಕ್ಚುಲಿ ಇವ್ರು ಇದನ್ನ ಇನ್ನೂ ಕೂಡ ಕಮರ್ಷಿಯಲ್ ಆಗಿ ಇದನ್ನ ಲಾಂಚ್ ಮಾಡಲ್ಲ ಅನ್ಸುತ್ತೆ, ಬಟ್ ಮಾಡಿಫೈ ಮಾಡಿರೋದು ಮಾತ್ರ ತುಂಬಾನೇ ಚೆನ್ನಾಗಿದೆ. ಪ್ರತಿ ವರ್ಷ ನಾವು ಮೋಟೋಸೋಲಿಗೆ ಬಂದಾಗ ಟಿ ವಿ ಎಸ್ ನ ronin ಬೈಕ್ ಏನಿದೆ, ಎಸ್ಪೆಷಲಿ ronin, ಈ ಒಂದು ಬೈಕ್ ನ ತುಂಬಾನೇ ಮಾಡಿಫೈ ಮಾಡಿ ಕೊಡ್ತಿರೋದನ್ನ ನಾವು ನೋಡಿದೀವಿ. ಪ್ರತಿ ವರ್ಷ ಕೂಡ ನಾವು ನೋಡಿದೀವಿ. ಸೊ ಈ ವರ್ಷನೂ ಕೂಡ ನಮಗೆ ಈ ರೀತಿಯಾದಂತಹ ಮೂರು ronin ಅವರು ಮಾಡಿಫೈ ಮಾಡಿ ತಂದು ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನಾವು ನೋಡ್ಬೋದು. ಅಂಡ್ ಇದರ ಒಂದು ಸೈಡ್ ಇಂದ ನೋಡುವಾಗ ಈ ಒಂದು ಭಾಗ ಏನಿದೆ ಆಕ್ಚುಲಿ ಆಕ್ಚುಲಿ ಆ ಒಂದು ರೇಸಿಂಗ್ ನ ಫೀಲ್ ಕೊಡುತ್ತೆ. ಅಂಡ್ ನಮಗೆ ಇಲ್ಲಿ ನಮಗೆ ಈ ಒಂದು ಮಿರರ್ ನ ಇಟ್ಟಿದ್ದಾರೆ, ರೇರ್ ವ್ಯೂ ಮಿರರ್ ನ ಇಟ್ಟಿದ್ದಾರೆ. ಅಲ್ಲಿ ನಮಗೆ ಟ್ಯಾಂಕ್ ಪ್ಲಸ್ ಆ ಫೆಂಡರ್ ಅದೆರಡು ಕೂಡ ಮಿಕ್ಸ್ ಮಾಡಿ ರೇಸರ್ ಅನ್ನುವಂತ ಒಂದು ಬ್ಯಾಡ್ಜ್ ಕೊಟ್ಟಿರೋದು ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದೊಂದು ಕೆಫೆ ರೇಸರ್ ಆಗಿರೋದ್ರಿಂದ ಆ ಒಂದು ಲುಕ್ ಕೂಡ ತುಂಬಾ ಚೆನ್ನಾಗಿ ಇದಕ್ಕೆ ಹೊಂದಿಕೆ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಾವು ರಿಯರ್ ಅಲ್ಲಿ ನೋಡುವಾಗ ನಮಗೆ ಈ ಒಂದು ಸೀಟ್ ಕಡೆ ಬಂದಾಗ ಈ ಒಂದು ಕೇಸರಿ ಮತ್ತೆ ಈ ಒಂದು ವೈಟ್ ಎರಡು ಕಲರ್ ಮಾತ್ರ ತುಂಬಾ ಅಪೀಲಿಂಗ್ ಆಗಿದೆ. ಅಂಡ್ ರಿಯರ್ ಅಲ್ಲಿ ನಮಗೆ ಆ ಒಂದು ಬ್ರೇಕ್ ಲೈಟ್ ನ ಚೇಂಜ್ ಮಾಡಿದ ಅದೇ ರೀತಿ ಇಟ್ಟಿದ್ದಾರೆ. ಬಟ್ ನಮಗೆ ಇಲ್ಲಿ ಆ ನಮಗೆ ಆ ಒಂದು ಏನ್ ಹೇಳಿ ಇಂಡಿಕೇಟರ್ಸ್ ನ ಅಲ್ಲಿ ಕೊಟ್ಟಿದ್ದಾರೆ, ಸಣ್ಣ ಇಂಡಿಕೇಟರ್ಸ್ ಅಂಡ್ ತುಂಬಾ ಸ್ಲಾಶ್ ಕಟ್ ಆಗಿರುವಂತಹ ಒಂದು ಎಕ್ಸಾಸ್ಟ್ ನ ಕೂಡ ಅವರು ಇದರಲ್ಲಿ ಇಟ್ಟಿದ್ದಾರೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ಪಕ್ಕ ನೋಡುವಾಗ ಒಂದ್ಸಲ ನೋಡಿದ್ರೆ ಮತ್ತೊಂದ್ಸಲ ತಿರುಗಿ ನೋಡ್ಬೇಕು, ಆ ರೀತಿ ಲುಕ್ ಕೊಡುವಂತಹ ಒಂದು ಟಿ ವಿ ಎಸ್ ronin ನಮ್ಮ ಮುಂದೆ ಇಟ್ಟಿರೋದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನೇನಾದ್ರೂ ಹೇಳೋದಾದ್ರೆ ನನ್ನ ಪ್ರಕಾರ ಈ ಒಂದು ಬೈಕ್ ಏನಾದ್ರೂ ಸೇಲಿಗೆ ಬರೋದಾದ್ರೆ ಪಕ್ಕ ತುಂಬಾ ಸೇಲ್ ಆಗೋದಂತೂ ಖಂಡಿತ. ಅಂಡ್ ಆದಷ್ಟು ಬೇಗ ನಾವು ಹೋಪ್ ಮಾಡೋಣ ಈ ಒಂದು ಬೈಕ್ I mean ಮಾರ್ಕೆಟಿಗೆ ಬರಲಿ ಅಂತ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಒಂದು ronin ಬಗ್ಗೆ ಈ ಒಂದು ronin ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಮುಂದಿನ ವಿಡಿಯೋದಲ್ಲಿ ಈ ಎಲ್ಲ ಬೈಕ್ನ ಕೂಡ ವಾಕ್ ಅರೌಂಡ್ ಮಾಡ್ತಾ ಇದ್ದೀನಿ, ಒಂದೊಂದಾಗಿ ನೋಡೋಣ.